ನಮಸ್ತೆ ವೀಕ್ಷಕರೇ, Vamika group ನ ಎಲ್ರಿಗೂ ಕೂಡ ನಮಸ್ಕಾರ. ಸೊ ನೀವೆಲ್ಲರೂ ಕೂಡ ನೋಡಿದೀರಾ, ಮೊದಲಿನ ವಿಡಿಯೋದಲ್ಲಿ ನಮ್ಮ ಎಕ್ಸ್ಪರ್ಟ್ ವಾಟರ್ ಪ್ರೂಫಿಂಗ್ ವಿಡಿಯೋ ನೋಡಿದಿರಿ. ಅದರಲ್ಲಿ ವಾಟರ್ ಲೀಕೇಜ್ ಇದ್ರೆ ಅಥವಾ ಬೇಸಿಗೆಗೆ ಹೇಗೆ ಯಾವ ರೀತಿ ಎಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾವು ನೋಡಿದ್ದೇವೆ. ಸೊ ಇವತ್ತು ನಮ್ಮ ಮೂಡಬಿದ್ರೆಯಲ್ಲಿ ಒಂದು ಸೈಟ್ ಅಲ್ಲಿ ಬಂದಿದ್ದೀವಿ. ಸೊ ಅಲ್ಲಿ ವಾಟರ್ ಪ್ರೂಫಿಂಗ್ ಒಂದು ದೊಡ್ಡ ಮನೆಗೆ ಮಾಡಿದ್ದಾರೆ. ಸೊ ಅಲ್ಲಿ ರಿವ್ಯೂ ನೋಡುವ. ಸೊ ನಮ್ಮ ಈ ವಾಟರ್ ಪ್ರೂಫಿಂಗ್ ಇದು ಡಾಕ್ಟರ್ ಫಿಕ್ಸಿಟ್ ಇದು ಪ್ರಾಡಕ್ಟ್ ಇದು ಯಾವ ರೀತಿ ಇಲ್ಲಿ ಮೂಡಬಿದ್ರೆಯಲ್ಲಿ ಇರುವಂತಹ ಸೈಟ್ ಅಲ್ಲಿ ಹಾಕಿದ್ದಾರೆ. ಸೊ ಅದರ ಜೊತೆಗೆ ಆ ಮನೆಯ ಪ್ರೊಪ್ರೈಟರ್ ಆದಂತ ಪ್ರೀತಿ ಅವರಿದ್ದಾರೆ, ಅವರನ್ನು welcome ಮಾಡ್ತಾ ಇದ್ದೀನಿ. ನಮಸ್ತೆ ಮ್ಯಾಮ್. ನಿಮಗೆ ಈ ಡಾಕ್ಟರ್ ಫಿಕ್ಸಿಟ್ ಇದು ಎಕ್ಸ್ಪರ್ಟ್ ವಾಟರ್ ಪ್ರೂಫಿಂಗ್ ಇದು ಡಾಕ್ಟರ್ ಫಿಕ್ಸಿಟ್ ಪ್ರಾಡಕ್ಟ್ ಹಾಕಿದ್ದಾರೆ. ಸೊ ಅದು ಪ್ರಾಡಕ್ಟ್ ಹೇಗೆ ನಿಮಗೆ ಕಾಂಟ್ಯಾಕ್ಟ್ ಆದ ಹೇಗೆ?
ನನಗೆ Vamika ಗ್ರೂಪಿನ ವಸಂತ್ ಸರ್ ಅವರಿಂದ ನನಗೆ ಕಾಂಟ್ಯಾಕ್ಟ್ ಆಯ್ತು.
ಓಕೆ, ಈ ಒಂದು ಪ್ರಾಡಕ್ಟ್ ಇಂದ ನಿಮಗೆ ಯಾವ ರೀತಿ ಬೆನಿಫಿಟ್ ಆಗ್ತದೆ?
ಒಂದು ಕೂಲಿಂಗ್ ಉಂಟಂತ, ಮತ್ತೆ ಲೀಕೇಜ್ ಫಸ್ಟಿಗೆನೆ ಮಾಡಿದ್ರೆ ಲೀಕೇಜ್ ಪ್ರಾಬ್ಲಮ್ ಇರ್ಲಿಕ್ಕಿಲ್ಲ ಅಂತ ಹೇಳುವ ಇದರಿಂದ ನಾನು ಮೊದಲಿಗೆ ಮಾಡಿದ್ದೆ.
ಓಕೆ,
ಆ, ಮನೆ ಸ್ಟಾರ್ಟಿಗೆನೆ ಮಾಡಿದ್ರೆ ಮತ್ತೆ ಅವರು ವಾರಂಟಿ ಟೆನ್ ಇಯರ್ಸ್ ಇದು ಕೊಡ್ತಾ ಇದ್ದಾರೆ, ವಾರಂಟಿ ಕೊಡ್ತಾ ಇದ್ದಾರೆ.
ಟೆನ್ ಇಯರ್ಸ್ ಇದು ವಾರಂಟಿ. ಹೌದು ವೀಕ್ಷಕರೇ, ನೀವು ನೋಡಿರ್ಬೋದು ಹತ್ತು ವರ್ಷದ ವ್ಯಾರಂಟಿ ಮೊದಲಿನ ವಿಡಿಯೋದಲ್ಲಿ ನಾವು ಹಾಕಿದ್ದೇವೆ. ಸೊ ಅದೇ ರೀತಿ ಮೇಡಮ್, ನಿಮಗೆ ಅವರು ಹತ್ತು ವರ್ಷದ ವ್ಯಾರಂಟಿಗೆ ರಿಟರ್ನ್ ಅಲ್ಲಿ ಕೊಟ್ಟಿದ್ದಾರಾ?
ಕೊಟೇಶನ್ ಅಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ.
ಹ್ಮ್
ಮತ್ತೆ ಇಯರ್ಲಿ ಅವರು ಒಮ್ಮೊಮ್ಮೆ ಬಂದು ಚೆಕ್ ಮಾಡಿ ಹೋಗ್ತೇವೆ ಅಂತ ಹೇಳಿದ್ದಾರೆ.
ಓಕೆ, ಈಗ ನೀವು ಈ ಪ್ರಾಡಕ್ಟ್ ಅನ್ನು ಇಲ್ಲಿ ಯೂಸ್ ಮಾಡಿ, ಅಂದ್ರೆ ವಾಟರ್ ಪ್ರೂಫಿಂಗ್ ಮಾಡಿ ಎಷ್ಟು ಟೈಮ್ ಆಯ್ತು ಮ್ಯಾಮ್?
ಇಯರ್ಲಿ ಒಂದು ವರ್ಷ. ಈಗ ವರ್ಕ್ ಆಗ್ತಾ ಉಂಟು, ಆಗ್ತಾ ಇದೆ.
ವರ್ಕ್ ಆಗ್ತಾ ಉಂಟು. ಓಕೆ ಓಕೆ, ಈ ಒಂದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಇದು ಮನೆ?
ಮೂರನೇ ದಿನ ನಾಳೆ ಫಿನಿಶ್ ಮಾಡಿ. ಇದು ಮನೆ three thousand four hundred, slab thousand seven seventy ಆಗ್ತದೆ.
Okay, thousand seven seventy. So ಅಷ್ಟೊಂದು ದೊಡ್ಡ ಸ್ಲ್ಯಾಬ್ ಇದು. ವರ್ಕ್ ಎಷ್ಟು ದಿವಸದಲ್ಲಿ ಮಾಡಿಕೊಟ್ಟು?
ನಾಲ್ಕು ದಿವಸ.
ನಾಲ್ಕು ದಿವಸದಲ್ಲಿ. ಸೊ ನಾ ವೀಕ್ಷಕರು ನೋಡ್ಬೋದು ನಮ್ಮ ರಿವ್ಯೂ ಪ್ರಕಾರ. ಸೊ ಆ ನಾಲ್ಕು ದಿವಸದಲ್ಲಿ ಇಷ್ಟು ದೊಡ್ಡ ಮನೆಯದು ವಾಟರ್ ಪ್ರೂಫಿಂಗ್ ಇದು ಫಿನಿಶ್ ಮಾಡ್ತಾರೆ. ಓಕೆ ಮೇಡಮ್, ಅದೇ ರೀತಿ ನಿಮಗೆ ತುಂಬಾ ಹೆಲ್ಪ್ ಆಗಿದೆ ಅವರಿಂದ ವಾಟರ್ ಪ್ರೂಫಿಂಗ್ ಇಂದ ಅಲ್ಲ?
ಹೌದು ಹೌದು.
ಸೊ ಅದೇ ರೀತಿ ಅವ್ರು ಹೇಳಿದ್ದಾರೆ ಇಯರ್ಲಿ ಒನ್ಸ್ ನಿಮ್ಗೆ ಬಂದು ಮೀಟ್ ಆಗಿ ಚೆಕ್ ಮಾಡಿ, ಆಮೇಲೆ ಏನಾದ್ರು ಅದರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಅವರು ಫಾಲ್ಸ್ ಇದ್ರೆ ಸರಿ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ.
ಸೈಟ್ ವಿಸಿಟ್. ಹ.
ರೈಟ್, ಸೊ ತುಂಬಾ thanks madam. S ವೀಕ್ಷಕರೇ, ಎಕ್ಸ್ಪರ್ಟ್ ವಾಟರ್ ಪ್ರೂಫಿಂಗ್ ಇದು ಜಾಬಿನ್ ಅವ್ರು ಮಾಡಿದಂತ ಈ ಒಂದು ಕೆಲಸ. ಸೊ ನಮ್ ಕ್ಲೈಂಟ್ ಇದು ರಿವ್ಯೂ ನೋಡಿದಿರಿ. ತುಂಬಾ thank you madam, thank you so much. ವೀಕ್ಷಕರೇ, ಇದನ್ನು ಈ ಒಂದು ಪ್ರಾಡಕ್ಟ್ ಅನ್ನು ನಿಮಗೆ ಕೂಡ ಯೂಸ್ ಮಾಡ್ಬೋದು ನಿಮ್ಮ ಮನೆಯಲ್ಲಿ ವಾಟರ್ ಲೀಕೇಜ್ ಇದ್ರೆ. ಅದೇ ರೀತಿ ನಿಮ್ಮ ಮನೆಯ ಟ್ಯಾರಿಸ್ಗೆ ಕೂಲಿಂಗ್ ಬೇಕಂತ ಹೇಳಿದ್ರೆ ಈ ಒಂದು ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ಬೋದು. ನಮ್ಮ ಜೊತೆಗೆ ಇವತ್ತು ಜಾಬಿನ್ ಸರ್ ಇದ್ದಾರೆ. ಸೊ ಎಸ್, ಇವರ ಆಫೀಸ್ ಬಂದ್ಬಿಟ್ಟು ಕಾಂಜಂಗಡಲ್ಲಿ ಇರುವಂತದ್ದು. ಸೊ ಕೆಳಗಡೆ ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ ನೋಡಿ, ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನೇರವಾಗಿ ಜಾಬಿನ್ ಅವರು ನಿಮಗೆ ಕಾಂಟ್ಯಾಕ್ಟ್ ಸಿಗ್ತಾರೆ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಆನ್ ಸೈಟಿಗೆ ಬಂದು ನಿಮ್ಮ ಕೆಲಸವನ್ನು ಮಾಡಿಕೊಡ್ತಾರೆ ಅಲ್ವಾ ಸರ್?